ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಜಿಲ್ಲಾ ಮಟ್ಟದ ಯುವ ಸಂಸತ್ತಿನಲ್ಲೂ ಮೊಳಗಿದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧದ ಧ್ವನಿ. ಸಾಗರ ವಿದ್ಯಾರ್ಥಿನಿ ಭೂದೇವಿ ವಾದಕ್ಕೆ ಮೆಚ್ಚಿದ ಸಂಸತ್, ರಾಜ್ಯ ಮಟ್ಟಕ್ಕೆ ಆಯ್ಕೆ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ. ಶರಾವತಿ ಯೋಜನೆ ವಿರುದ್ಧ ಹೋರಾಟ ಹಿನ್ನೆಲೆ ಬೆಂಗಳೂರು ಗಾಂಧಿ ಭವನದಲ್ಲಿ ಪರಿಸರಾಸಕ್ತರ ಹಾಗೂ ರೈತ ಪ್ರಮುಖರ ಸಭೆ, ಹೋರಾಟ ತೀವ್ರಗೊಳಿಸಲು ತೀರ್ಮಾನ.
ಹೇಳುವಂತಹ ಹಾಗೂ ಜಲಮೂಲವನ್ನೇ ನಾಶಪಡಿಸುವಂತಹ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಈಗಾಗಲೇ ಸುಮಾರು 10.53 ಕೋಟಿ ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿದ್ದೀರಾ.
ಶಿವಮೊಗ್ಗದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಶಿಕ್ಷಣ ಇಲಾಖೆಯಿಂದ ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧೆಯಲ್ಲಿ ಸಾಗರದ ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ ಇಲ್ಲಿಯ 10ನೇ ತರಗತಿ ವಿದ್ಯಾರ್ಥಿನಿ ಭೂದೇವಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಒಂದು ಅವೈಜ್ಞಾನಿಕ ಕ್ರಮ ಎನ್ನುವ ಕುರಿತು ಸವಿಸ್ತಾರವಾಗಿ ಮಾತನಾಡಿರುವುದಲ್ಲದೆ ಜಿಲ್ಲಾ ಮಟ್ಟದ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾಳೆ. ಅಣುಕು ಯುವ ಸಂಸತ್ ವಿರೋಧ ಪಕ್ಷದ ನಾಯಕಿಯಾಗಿ ಆಡಳಿತ ಪಕ್ಷಕ್ಕೆ ತನ್ನ ವಾಗ್ವೈಖರಿಯ ಮೂಲಕ ಚಾಟಿ ಬೀಸಿದ ಈಕೆ ಯೋಜನೆ ಹೇಗೆ ಅವೈಜ್ಞಾನಿಕ ಎನ್ನುವುದನ್ನು ನಿರೂಪಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಳು. ಸುಭಾಷ್ ನಗರ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕಿ ಸವಿತಾ ಮಂಜುನಾಥ್ ಮಾರ್ಗದರ್ಶನ ಪಡೆದಿದ್ದ ಈಕೆ ಸತತ ಮೂರನೇ ಬಾರಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ಮತ್ತೊಂದು ವಿಶೇಷ. ಹಾಗೂ ಈಗಾಗಲೇ ಕಳೆದ ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿಯೂ ದ್ವಿತೀಯ ಸ್ಥಾನವನ್ನು ಪಡೆದ ಹೆಗ್ಗಳಿಕೆ ಕೂಡ ಈಕೆಗಿದೆ.
ಹೇಳುವಂತಹ ಹಾಗೂ ಜಲಮೂಲವನ್ನೇ ನಾಶಪಡಿಸುವಂತಹ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಈಗಾಗಲೇ ಸುಮಾರು 10.53 ಕೋಟಿ ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿದ್ದೀರಾ. ಆದ್ರೆ ಈ ಒಂದು ಯೋಜನೆಯ ಬಗ್ಗೆ ನೀವಾಗಲಿ ನಿಮ್ಮ ಸರ್ಕಾರದವರಾಗಲಿ ಇದುವರೆಗೂ ಯಾರೂ ಸಹ ಸಾರ್ವಜನಿಕರ ಅಭಿಪ್ರಾಯವನ್ನು ಸಂಗ್ರಹಿಸಿರೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಿಮ್ಮದು ಹಿಗ್ಗಾಮುಗ್ಗಾ ಸರ್ಕಾರವಾಗಿದೆ. ಮಾನ್ಯ ಸಚಿವರೇ, ನಮ್ಮದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿದೆ. ಪ್ರಜೆಗಳ ಅಭಿಪ್ರಾಯಕ್ಕೂ ಮನ್ನಣೆ ನೀಡಬೇಕು ಸ್ವಾಮಿ. ಈ ಒಂದು ಯೋಜನೆಯ ಸಾಧಕ ಬಾಧಕಗಳ ಅರಿವಿಲ್ಲದೆ ಈ ಒಂದು ಯೋಜನೆಯನ್ನು ಕೈಗೊಂಡಂತಹ ಕಾರಣವಾದರೂ ಏನು, ಇದರ ಅಗತ್ಯವಾದರೂ ಏನಿತ್ತು ಎಂಬುದನ್ನ ಮಾನ್ಯ ಸಚಿವರು ಸದನಕ್ಕೆ ಸ್ಪಷ್ಟೀಕರಣವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಉತ್ತರ ನಿಮಗೂ ಹಾಗೂ ನಿಮ್ಮ ಘನ ಸರ್ಕಾರಕ್ಕೂ ಶೋಭೆ ತರುವಂತದ್ದಲ್ಲ. ಅಲ್ಲ ಸಚಿವರೇ, ನೀವ್ ಹೇಳಿದ್ರಿ ಯಾವುದೇ ತೊಂದರೆಗಳಾಗೋದಿಲ್ಲ ಅಂತ. ನಿಮ್ಮ ಈ ಯೋಜನೆಯಿಂದ ನಮ್ಮ ಪಶ್ಚಿಮ ಘಟ್ಟದ ಮೂಲವಾಗಿರುವಂತಹ ಪಶ್ಚಿಮ ಘಟ್ಟನೇ ನಾಶ ಆಗತ್ತೆ. ಸುರಂಗ ಮಾರ್ಗದಿಂದ ಜಲವಿದ್ಯುತ್ತನ್ನ ಉತ್ಪಾದನೆ ಮಾಡೋದ್ರಿಂದ ಭೂಕುಸಿತಗಳು ಕಾರಣ ಆಗಿ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತವೆ. ಅಷ್ಟೇ ಅಲ್ಲದೆ ಪರಿಸರವಾದಿಗಳು ಮತ್ತು ಎಲ್ಲ ಸಾರ್ವಜನಿಕರು ಈ ಒಂದು ನಿಮ್ಮ ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಂತಹ ಯೋಜನೆಗಳನ್ನ ತರುವುದಕ್ಕಿಂತ ಮುಂಚೆ ಸ್ವಲ್ಪವಾದರೂ ಗಮನವಿಟ್ಟು ಯೋಚನೆ ಮಾಡಿ ನೋಡಿ. ನಿಮ್ಮ ನಿಮ್ಮ ಇಂತಹ ಅವೈಜ್ಞಾನಿಕ ಹಾಗೂ ಅಪ್ರಸ್ತುತ ಯೋಜನೆಯನ್ನ ಈ ಕೂಡಲೇ ಕೈ ಬಿಡಬೇಕು. ಕೈ ಬಿಡದೆ ಹೋದರೆ ನಾವು ಹಾಗೂ ನಮ್ಮ ಪಕ್ಷದವರು ಸದನದ ಬಾವಿಗಿಳಿದು ಉಗ್ರವಾದ ಹೋರಾಟವನ್ನು ಕೈಗೊಳ್ಳುತ್ತೇವೆ.
ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧದ ಹೋರಾಟ ತೀವ್ರಗೊಳಿಸುವ ಹಿನ್ನೆಲೆಯಲ್ಲಿ ಹಾಗೂ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಲ್ಲಿಸಬೇಕೆಂದು ಆಗ್ರಹಿಸುವುದಕ್ಕಾಗಿ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಬುಧವಾರ ಪರಿಸರಾಸಕ್ತರು ಹಾಗೂ ರೈತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಮಿತಿಯ ಅಧ್ಯಕ್ಷರಾದ ಎ.ಟಿ. ರಾಮಸ್ವಾಮಿ, ನಿವೃತ್ತ ನ್ಯಾಯಾಧೀಶರಾದ ಗೋಪಾಲ್ ಗೌಡ, ಸಾಮಾಜಿಕ ಹೋರಾಟಗಾರ ಎಸ್.ಆರ್. ಹಿರೇಮಠ್, ರೈತ ಹೋರಾಟಗಾರ ಕೆಟಿ ಗಂಗಾಧರ್, ಮಾಜಿ ಸಚಿವ ಹರತಾಳು ಹಾಲಪ್ಪ, ಕೃಷಿ ತಜ್ಞರಾದ ಪ್ರಕಾಶ್ ಕಮ್ಮರಡಿ, ಪರಿಸರವಾದಿ ಅಶೀಸರ ಅನಂತ ಹೆಗಡೆ ಹಾಗೂ ಪಾಂಡವಮಟ್ಟಿ ವಿರಕ್ತಮಠದ ಶ್ರೀಗಳು ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ರೈತ ಮುಖಂಡರು, ಕನ್ನಡ ರಕ್ಷಣಾ ವೇದಿಕೆಯ ಪ್ರಮುಖರು ಉಪಸ್ಥಿತರಿದ್ದರು. ಶಿವಮೊಗ್ಗ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಈ ಹಿಂದೆ ನಡೆದ ಹೋರಾಟದ ವಿವರ ನೀಡಿದರು. ಈ ಸಂದರ್ಭದಲ್ಲಿ ಚಳುವಳಿಯನ್ನು ರಾಜ್ಯ ಮಟ್ಟದಲ್ಲಿ ತೀವ್ರಗೊಳಿಸುವ ತೀರ್ಮಾನ ಕೈಗೊಳ್ಳಲಾಯಿತು.
ಈಗ ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ನಿಲ್ಲಿಸೋದು ಹೇಗೆ ಅಂತೇಳಿ ನಾವೆಲ್ಲ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೀವಿ. ಈ ಎಲ್ಲ ನಮ್ಮ ಪ್ರಯತ್ನಗಳನ್ನು ಮೀರಿ ಅದನ್ನು ಹೇಗೆ ನಡೆಸೋದು ಹೇಗೆ ಅಂತೇಳಿ ಅವ್ರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅಂದರೆ KPCL ಅವರು ಮತ್ತೆ ನಮ್ಮ ಈ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರು, ಶಾಸಕರುಗಳು. ಅದಕ್ಕೆ ಪೂರಕವಾಗಿ ಸಾಗರದಲ್ಲಿ 12 ದಿನಗಳ ಕಾಲ ಏನು ನಮ್ಮದು ಒಂದು ಹೋರಾಟ ನಡೀತು, ತಾವೆಲ್ಲ ಸಾಕಷ್ಟು ಜನ ಭಾಗಿಯಾಗಿದ್ರು. ಇನ್ನೂ ಸಾಕಷ್ಟು ಜನ ಕಾರಣಾಂತರಗಳಿಂದ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನಾನು ಸಾಕಷ್ಟು ಅನುಭವವನ್ನು ಪಡೆದೇ ಅಲ್ಲಿ ಈ ಹೋರಾಟಗಾರರನ್ನ ಹೋರಾಟವನ್ನು ಹತ್ತಿಕ್ತಕ್ಕಂಥ ಅನೇಕ ಪ್ರಯತ್ನಗಳು ನಡೆದವು. ಈಗ ಕೆಲವರು ಹೇಳಿದರು, ಇನ್ನು ಲಾಂಗ್ ಟೈಮ್ ಎಲ್ಲ ಹೋರಾಟಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಸಾಧ್ಯ ಇದೆ ಅಂತ ನಾನು ಕೂಡ ಹೇಳ್ತೀನಿ. ಯಾಕೆಂತಂದ್ರೆ ದಂಡಾವತಿ ಅನ್ನೋ ಒಂದು ಯೋಜನೆಯನ್ನ 100 ದಿನಗಳ ಕಾಲ ಹೋರಾಟ ಮಾಡಿ ನಿಲ್ಲಿಸಿರ್ತಕ್ಕಂಥ ಉದಾಹರಣೆ ಇದೆ. ಇಲ್ಲಿ ಅವರು ಯಾವ ರೀತಿ ಪ್ರಬಲರಾಗಿದ್ದಾರೆ ಅಂತಂದ್ರೆ ಶತಾಯಗತಾಯ ನಾವು ಈ ಯೋಜನೆಯನ್ನ ಮಾಡೇ ತೀರ್ತೇವೆ ಅನ್ನೋ ಪ್ರಯತ್ನಕ್ಕೆ ಬಂದಿದ್ದಾರೆ. ಈ ಒಂದು ಫಿಲಮ್ ಶೂಟಿಂಗ್ ಹಂತದಲ್ಲಿ ಪ್ರೊಮೋ ಮಾಡಿ ಪ್ರಚಾರ ಮಾಡ್ತಾರಲ್ಲ, ಆ ರೀತಿಯ ಪಿಕ್ಚರ್ ಅನ್ನ ಮಾಡಿ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ. ಈ 12 ದಿನ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಅರಿವು ಬಂದಿತ್ತು. ತುಂಬಾ ತಜ್ಞರು, ಬಹಳ ಒಳ್ಳೊಳ್ಳೆಯ ಜನರೆಲ್ಲ ಬಂದಿದ್ರು. ಮತ್ತೆ ನಿಮ್ಮ ವಿಚಾರ ಸಂಕಿರಣವೂ ಕೂಡ, ಇಲ್ಲಿ ನಡೆದಿರ್ತಕ್ಕಂಥ ವಿಚಾರ ಸಂಕಿರಣವೂ ಕೂಡ ಬಹಳ ಪ್ರಭಾವ ಬೀರಿತ್ತು. ಅಲ್ಲಿ 12 ದಿನಗಳ ಕಾಲ ಸಾಕಷ್ಟು ಜನ ನಾಯಕರುಗಳು ಬಂದು ತಮ್ಮ ವಿಚಾರವನ್ನು ಹಂಚಿಕೊಂಡಿದ್ರು. ಆದ್ರಿಂದ ಗಲಿಬಿಲಿಗೊಂಡಿರ್ತಕ್ಕಂಥ ಇಲಾಖೆ ಹಾಗೆ KPCL ಅಧಿಕಾರಿಗಳು ಮತ್ತೆ ಆ ಇಂಧನ ಇಲಾಖೆ ಸಚಿವರು ಹಾಗೆ ಸಂಬಂಧಪಟ್ಟಂತ ಶಾಸಕರು ಗಲಿಬಿಲಿಗೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕೆಂತಂದ್ರೆ ಸಚಿವರ ಸೂಚನೆಯ ಮೇರೆಗೆ ಮಾಧ್ಯಮ ಸಂವಾದವನ್ನ ಏರ್ಪಡಿಸಿದ್ದಾರೆ.
ಅವರು ನೋಟಿಸ್ ಕೊಟ್ಟಿರೋದು ಹಾಗೆ, ಸಚಿವರ ಸೂಚನೆ ಮೇರೆಗೆ ವಾರ್ತಾ ಇಲಾಖೆಗೆ. ಮಾಧ್ಯಮ ಸಂವಾದ ಎಲ್ಲ ಕಡೆ ನಡೀತಾ ಇದೆ. ಸಾಗರದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನನಗೆ ಬಂದ ಮಾಹಿತಿ, ಅವರಿಗೆ ಮಾತಾಡಲಿಕ್ಕೆ ಬಿಟ್ಟಿಲ್ಲ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ದಾರೆ. ನಂತರದಲ್ಲಿ ಏನೋ ಒಂದಿಷ್ಟು ಬ್ಯಾಗ್ಗಳನ್ನ ಉಡುಗೊರೆಯನ್ನಾಗಿ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಖಾಲಿ ಬ್ಯಾಗ್ ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ, ಖಾಲಿ ಬ್ಯಾಗ್ ಅನ್ಕೊಂಡಿದ್ದೀನಿ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಈ ಹೋರಾಟ ಯಾವುದೋ ಸಣ್ಣ ಪುಟ್ಟ ವ್ಯಕ್ತಿಗಳ ವಿರುದ್ಧ ಅಲ್ಲ, ಸಣ್ಣ ಪ್ರಾಜೆಕ್ಟ್ ವಿರುದ್ಧ ಅಲ್ಲ. ಗೋಪಾಲ್ ಗೌಡರು, ನಾನು ಬಹಳ ಖುಷಿ ಆಯ್ತು ಅವರ ವಿಚಾರಗಳನ್ನ ಕೇಳಿದ ಹಿಂದಿನ ವಿಚಾರ ಸಂಕಿರಣದಲ್ಲಿ. ಅದನ್ನ ನಾವು ಈ ಲಿಂಕ್ನ ತೆಗೆದು ಡೌನ್ಲೋಡ್ ಮಾಡಿ ಹಂಚಬೇಕು, ಸಾಕಷ್ಟು ಜನಕ್ಕೆ ಅರ್ಥ ಆಗ್ತದೆ. ನಮ್ಮ 12 ದಿವಸದ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಪತ್ರಿಕೆ ಓದಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕೆ ನಾನು ಪ್ರಸ್ತಾಪ ಮಾಡ್ತೀನಿ. ನಮ್ಮ ಸಂಸದರು ಕೂಡ ಭಾಗಿಯಾಗಿದ್ರು ಅದರಲ್ಲಿ, ಹೋರಾಟಕ್ಕೆ ಬೆಂಬಲಿಸಿದ್ರು BY Vijaya Raghavendra ಅವರು. ಅವರು ನನಗೆ ಈ ವಿಚಾರ ಗೊತ್ತಿರಲಿಲ್ಲ, ಈ ಹೋರಾಟ ಎಲ್ಲ ಆರಂಭ ಆದ್ಮೇಲೆ ನನ್ನ ಗಮನಕ್ಕೆ ಬಂದಿದೆ, ನಾನು ಕೇಂದ್ರದಲ್ಲಿ ನಿಲ್ಲಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡಬಹುದು ಅದನ್ನು ತಿಳ್ಕೊಂಡು ನಮ್ಮ ಪಕ್ಕದ ಕ್ಷೇತ್ರದ MP ಅವರ ಸಹಕಾರವನ್ನು ಪಡೆದು ನಾನು ಪ್ರಯತ್ನವನ್ನು ಮಾಡ್ತೇನೆ, ನಿಮ್ಮ ಜೊತೆಗಿರ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ನಮ್ಮ ಜೊತೆಗೆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆದರೆ ನಾನು ಅವರಿದ್ದಾರೆ, ಅವ್ರಿಗೂ ಕೂಡ ಈ ವಿಚಾರದಲ್ಲಿ ತಗಲಾಕ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಇವಾಗ. ಯಾಕೆಂತಂದ್ರೆ ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಿಲುವೇನು ಅಂತ ಈ ಕ್ಷಣದವರೆಗೂ ಕೂಡ ಅವರ ನಿಲುವನ್ನ ಸ್ಪಷ್ಟಪಡಿಸಿಲ್ಲ. ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರಾಗಿರೋದ್ರಿಂದ ಸಾಹೇಬ್ರಿಗೆ ನಾನು ಈ ವಿಚಾರವನ್ನ ಅವ್ರ ಮಾತಿನಲ್ಲಿ ಅವರು ಸ್ಪಷ್ಟಪಡಿಸಬೇಕು ಹಾಲಪ್ಪನವ್ರಿಗೆ. ಹಾಗಾಗಿ ನಾನು ಈ ಹೋರಾಟದಲ್ಲಿ ನಮ್ಮ ಸಂಘಟನೆ ಒಳಗಡೆನೆ ಸಾಕಷ್ಟು ಒಡಕನ್ನ ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಮತ್ತೆ ಈ ಸಂಘಟನೆಯಲ್ಲೂ ಬಹಳಷ್ಟು ಒಡಕನ್ನ ಮುಂದಿನ ದಿನಗಳಲ್ಲಿ ತರ್ತಾರೆ. ಪರಿಸರವಾದಿಗಳ ಜೊತೆ ನಿಮ್ಮ ಜೊತೆ ಪರಿಸರವಾದಿಗಳು ಯಾಕೆ ಬಂದ್ರು ಅನ್ನೋ ಪ್ರಶ್ನೆಗಳು ನಿಮಗೆ. ಬಿಚ್ಚಿಗತ್ತೆಯವರು ಇದ್ದಾರೆ. ಬಹಳಷ್ಟು ರೈತ ಸಂಘಟನೆಯ ಜೊತೆ ಪರಿಸರವಾದಿಗಳು ಬರಲೇಬಾರದು ಅನ್ನೋ ಒಂದು ನಿಲುವಿಗೆ ಸಾಕಷ್ಟು ಜನ ಬಂದ್ಬಿಟ್ಟಿದ್ದಾರೆ. ನಮ್ಮವರ ಮಧ್ಯೆ ಸಣ್ಣ ಸಣ್ಣ ವಿಚಾರದಲ್ಲಿ ಅದು ಮಿಸ್ಕಮ್ಯುನಿಕೇಶನ್ ಇರ್ಬೋದು, ನಾನು ಅನ್ಕೊಂಡಿದ್ದೀನಿ. ಅವರು ದೊಡ್ಡ ದೊಡ್ಡ ಹುಳಗಳಿಗೆ ವಿರೋಧ ಮಾಡಿದ್ದಾರೆ ಬಿಟ್ಟರೆ ಸಣ್ಣ ಸಣ್ಣ ಹುಳುಗಳದ್ದು ವಿರೋಧ ಇಲ್ಲ ಅಂತ ನನ್ನ ಭಾವನೆ. ಆದರೆ ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾವು ಭಾವಿಸ್ಕೊಂಡು ಎಲ್ಲರನ್ನೂ ಕರೆದಿದ್ವಿ. ಸಾಕಷ್ಟು ಜನ ನಮ್ಮ ಹಿರೇಮಠ ಸಾಹೇಬರಿಗೂ ಕೂಡ ಸಾಗರದಿಂದ ಕರೆ ಬಂದಿತ್ತು. ಅವ್ರ ಕಾರಣಾಂತರಗಳಿಂದ ಪಾಪ ಅವ್ರದ್ದು ಬೇರೆ ಬೇರೆ ಕಾರ್ಯಕ್ರಮಗಳು ನಿಗದಿ ಆಗಿದ್ವು. ಆದರೆ ನಮಗೆ ಈಗ ಅವರು ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಅವರ ಯಾವ ರೀತಿ ಕಾರ್ಯಪ್ರವೃತ್ತರಾಗಿದ್ರೆ ಅಂದ್ರೆ ಅವರ ಸಭೆ ಕರೆದಿದ್ದಾರೆ, ಅವ್ರ ಪಕ್ಷದ ಕಾರ್ಯಕರ್ತರ ಸಭೆ ಕರೆದು ನೀವೆಲ್ಲರೂ ಕೂಡ ಈ ಯೋಜನೆ ಬೇಕು ಅಂತೇಳಿ ಪ್ರತಿಯೊಬ್ಬರು ಹೇಳಬೇಕು ಅಂತೇಳಿ ಕರೆ ಕೊಟ್ಟಿದ್ದಾರೆ ಮೊನ್ನೆ.
ಅಂದ್ರೆ ಅವರ ಕಾರ್ಯಕರ್ತರಿಗೂ ಕೂಡ ಗೊತ್ತು, ಇದು ಅವೈಜ್ಞಾನಿಕವಾದ ಯೋಜನೆ, ಇದು ನಮಗೆಲ್ಲರಿಗೂ ಕೂಡ ಮಾರಕವಾದ ಯೋಜನೆ ಅಂತ ಗೊತ್ತು. ಅವ್ರು ಯಾರೂ ಕೂಡ ಇವತ್ತಿಗೂ ಕೂಡ ಈ ಹೋರಾಟದ ವಿರುದ್ಧ ಒಂದೇ ಒಂದು ಧ್ವನಿಯನ್ನು ಎತ್ತಿರ್ಲಿಲ್ಲ. ಪಾಪ ಅನಿವಾರ್ಯ ಪರಿಸ್ಥಿತಿ, ಪಕ್ಷದಲ್ಲಿ ಕೆಲವೊಂದು ಇರ್ತಾರೆ, ಏನಾದರೂ ಅವ್ರ ಹೇಳಿಕೆಗೆ ಇನ್ಮೇಲೆ ಹೇಳ್ಬೋದೇನೋ. ಆದ್ರೆ ಗಲಿಬಿಲಿ ಆಗಿರ್ತಕ್ಕಂಥದ್ದು ಅಂದ್ರೆ ಈ ಜನ ಹೋರಾಟಕ್ಕೆ ಗಲಿಬಿಲಿ ಆಗಿರ್ತಕ್ಕಂಥದ್ದಂತೂ ಸತ್ಯ ಇದೆ. ಸರ್ಕಾರವು ಕೂಡ ಯೋಚನೆ ಮಾಡ್ತಾ ಇದೆ, ಜನರು ಇನ್ನೂ ಜಾಗೃತರಾದ್ರೆ ಈ ಯೋಜನೆ ನಡೆಸೋದು ಕಷ್ಟ ಅಂತೇಳಿ ಮಾಧ್ಯಮ ಸಂವಾದದ ಮುಖಾಂತರ ಕೆಲವಷ್ಟು ಆಮಿಷಗಳನ್ನ ಆ ಭಾಗದ ಸುತ್ತಮುತ್ತಲ ಜನರಿಗೆ ಆಮಿಷಗಳನ್ನ ಒಳಗಾಗ್ತಾ ಇದ್ದಾರೆ, ಹಿಡಿತಾ ಇದ್ದಾರೆ. ಅಂದ್ರೆ ಒಂದು 50 ಕೋಟಿಯನ್ನ ವ್ಯಯ ಮಾಡಿ ಆ ಸುತ್ತಮುತ್ತಲ ಶಾಲೆ ಮತ್ತಿಂದ ಇತರ ಪ್ರದೇಶವನ್ನ ಅಭಿವೃದ್ಧಿ ಪಡಿಸ್ತೇವೆ ಅನ್ನೋ ಮಾತನ್ನು ನಿನ್ನೆ ಮಾಧ್ಯಮ ಸಂವಾದದಲ್ಲಿ ಹೇಳ್ತಿದ್ದಾರೆ. ಮತ್ತೆ ಯಾವುದೇ ರೀತಿಯ ಪರಿಸರ ನಾಶನೇ ಆಗೋದಿಲ್ಲ ಅಂತೇಳಿ KPCL ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇದು ಮುಂದುವರೆದು ಯಾವ ರೀತಿಯ ದಾಳಿಗಳು ಕೂಡ ಆಗಬಹುದು ಹೋರಾಟಗಾರರ ಮೇಲೆ, ಅಂದ್ರೆ ದೈಹಿಕವಾಗಿ ಅಂತ ಅಲ್ಲ, ಬೇಕಾದ ರೀತಿಯಲ್ಲಿ ನಮ್ಮ ಮಾನಹಾನಿಯ ಮಾನಹಾನಿ ಮಾಡ್ತಕ್ಕಂಥ ದಾಳಿಗಳು ಕೂಡ ಎಲ್ಲರ ಮೇಲೂ ನಡೀಬೋದು. ಯಾರ ಮೇಲೆ ನಡೆದ್ರು ಕೂಡ ನಾವು ಅವ್ರ ಜೊತೆಗೆ ನಿಲ್ತೇವೆ ಅನ್ನೋ ಮೊದಲ ಸಂದೇಶವನ್ನ ಇಲ್ಲಿ ಕೊಡಬೇಕು ನೀವು. ಇಲ್ಲ ಅಂತಂದ್ರೆ ಒಬ್ಬೊಬ್ಬರಾಗಿ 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 ಹೋರಾಟದಿಂದ ಹಿಂದೆ ಸರಿಯೋ ಸಾಧ್ಯತೆ ಇದೆ. ಆದ್ರೆ ನೀವೆಲ್ಲರ ಮಾರ್ಗದರ್ಶನದಲ್ಲಿ ನಾವಂತೂ ಗಟ್ಟಿಯಾಗಿ ನಿಲ್ತೇವೆ. ನಮ್ಮ ಹೆಣ ಬಿದ್ರು ಈ ಹೋರಾಟದಲ್ಲಿ ಪಕ್ಕಕ್ಕೆ ಎಳೆದಾಕಿ ನೀವು ಮುಂದೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ.